ಇವತ್ತಿನ ದಿವಸ ಬೆಳಗ್ಗೆ ಮಣಿಪಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಆ, ಯಾರೋ ಒಂದು ಮೂವತ್ತರಿಂದ ಮೂವತ್ತೈದು ವರ್ಷದ್ದು ಯಾರೋ ಒಂದು ಮೇಲನ್ನು ಮರ್ಡರ್ ಮಾಡಿರೋದು, ಕುತ್ತಿಗೆಗೆ ಸ್ಟ್ಯಾಬ್ ಮಾಡಿ ಮರ್ಡರ್ ಮಾಡಿರೋದು ಕಂಡು ಬಂದಿದೆ. ಇವತ್ತಿನ ದಿವಸ ಬೆಳಗ್ಗೆ ಸುಮಾರು ಆ, ಆರೂವರೆ ಅಥವಾ ಅದಕ್ಕೆ ಮೊದಲೇ ಆಗಿರ್ಬೋದು ಎಂದು ನಮಗೆ ಡೌಟ್ ಇದೆ. ಅವರ ಐಡೆಂಟಿಟಿ ಇನ್ನೂ ನಾವು ವೆರಿಫೈ ಮಾಡ್ತಾ ಇದ್ವಿ. ಎಫ್ I R register ಆದ ಮೇಲೆ ಆದಷ್ಟು ಬೇಗನೆ ಪ್ರೊಸೀಜರ್ಸನ್ನು ಕಂಪ್ಲೀಟ್ ಮಾಡಿ ಇನ್ವೆಸ್ಟಿಗೇಷನನ್ನು ಕಂಪ್ಲೀಟ್ ಮಾಡ್ತೀವಿ.